Hi hello everyone, welcome back to my YouTube channel. ninnajotenannakate ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಅಜಿತ್ ಅವರು ಏನಂದೆ ಭೂಮಿ ನೀನು, ಏನಂದೆ ಭೂಮಿ ಅಂತ ಕೇಳ್ತಾರೆ. ಏನೇ ಹೇಳ್ದೆ ನಂಗೆ ಅರ್ಥ ಆಗ್ತಿಲ್ಲ, ಇನ್ನೊಂದ್ಸತಿ ಹೇಳು, ಹೇಳಿದ್ದು ನಿಜಾನಾ ಅಂತ ಅಜಿತ್ ಅವರು ಕೇಳ್ತಾರೆ. ಆಗ ಭೂಮಿ, ಹೌದು ಸಾಹೇಬ್ರೆ, ನಾನು ಹೇಳ್ತಿರೋದು ನಿಜಾನೇ ಸಾಹೇಬ್ರೆ. ಆಗ ಭೂಮಿ, ನಿಜ ಹೇಳ್ತಿದ್ದೀನಿ ಸಾಹೇಬ್ರೆ, ನಾನು ವೀರಣ್ಣ ಮತ್ತೆ ಭಾಗ್ಯಮ್ಮ ಅವ್ರ ಮಗಳಲ್ಲ ಸಾಹೇಬ್ರೆ, ಅವ್ರು ನನ್ನ ದತ್ತು ಸಾಕಿದ್ದಾರೆ ಸಾಹೇಬ್ರೆ. ಆದ್ರೆ ನನ್ನ ನಿಜವಾದ ಅಪ್ಪ ಅಮ್ಮ ಬೇರೆ ಯಾರೋ ಇದ್ದಾರೆ ಸಾಹೇಬ್ರೆ. ಅದನ್ನ ಕೇಳಿಸ್ಕೊಂಡು ಅಜಿತ್ಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ ಅಜಿತ್, ಏನ್ ಹೇಳ್ತಿದ್ಯಾ ಭೂಮಿ ನೀನು, ಇಷ್ಟು ದಿವಸ ಈ ವಿಷಯನ ನೀನು ನನ್ನ ಹತ್ರ ಮುಚ್ಚಿಟ್ಟು ದೊಡ್ಡ ತಪ್ಪು ಮಾಡಿದ್ಯಾ? ಅಜಿತ್ ಅವರು ಸಿಟ್ಟಾಗ್ತಾರೆ ಭೂಮಿ ಅವ್ರ ಮೇಲೆ. ಅಜಿತ್, ಇದೇನ್ ತಮಾಷೆ ಮಾಡೋ ವಿಷಯನ ಭೂಮಿ, ನಿಂಗೇನ್ ತಲೆ ಕೆಟ್ಟಿದ್ಯಾ? ಭೂಮಿ, ಹೌದು ಸಾಹೇಬ್ರೆ, ನಾನು ಇಷ್ಟು ದಿವಸ ನಿಮ್ಮ ಹತ್ರ ಮುಚ್ಚಿಟ್ಟಿದ್ದೆ, ಆದ್ರೆ ಅದಕ್ಕೊಂದು ಬಲವಾದ ಕಾರಣ ಇದೆ ಸಾಹೇಬ್ರೆ. ಆಗ ಅಜಿತ್ ಅವರು, ನಿಮ್ಮಮ್ಮ ಭಾಗ್ಯಮ್ಮ ಅಂತ ನೀನು ಇಷ್ಟು ದಿವಸ ಅವ್ರನ್ನ ಬಿಡ್ಸೋದಕ್ಕೆಲ್ಲ ಪ್ರಯತ್ನ ಮಾಡ್ತಿದ್ದೆ, ದಿನ ನೀನ್ ಯಾಕೆ ನಮ್ಮ ಹತ್ರ ಹೇಳಿಲ್ಲ ಅಂತ ಕೇಳ್ತಾರೆ. ಆಗ ಭೂಮಿ, ನಾನು ಒಂದ್ ವೇಳೆ ಹೇಳಿದ್ರೆ ನಿಮ್ಮ ಹತ್ರ ನೀವು ಬಿಡಿಸ್ತಾ ಇರ್ಲಿಲ್ಲ ಸಾಹೇಬ್ರೆ, ಆದ್ರೆ ನಾನು ನಿಮ್ಮ ಹತ್ರ ಹೇಳ್ಬಾರ್ದು ಅಂತ ಅನ್ಕೊಂಡಿದ್ದೆ, ಆದ್ರೆ ಇವತ್ತು ಹೇಳುವ ಪರಿಸ್ಥಿತಿ ಬಂದಿದೆ ಸಾಹೇಬ್ರೆ. ಆದ್ರೆ ಇವತ್ತು ಭಾಗ್ಯಮ್ಮನೇ ಹೇಳಿದ್ರು, ಇವತ್ತು ನೀನು ಅಜಿತ್ ಅವ್ರಿಗೆ ಹೇಳಿದ್ರೆ ನೀನು ಅವರೇ ಸಹಾಯ ಮಾಡ್ತಾರೆ, ನಿನ್ನ ಅಪ್ಪ ಅಮ್ಮನ ಹುಡ್ಕೋದಕ್ಕೆ ಅವರೇ ಸಹಾಯ ಮಾಡ್ತಾರೆ ಅಂತ ಅವರೇ ಹೇಳಿದ್ರು. ದಯವಿಟ್ಟು ನನ್ನನ್ನ ಕ್ಷಮಿಸಿ ಸಾಹೇಬ್ರೆ ಭೂಮಿ ಅವರು ಹೇಳ್ತಾರೆ. ಆಗ ಅಜಿತ್ ಅವರು, ಹಾಗಾದ್ರೆ ನಿನ್ನ ಅಪ್ಪ ಅಮ್ಮ ಎಲ್ಲಿದ್ದಾರೆ ಅಂತ ಕೇಳ್ತಾರೆ. ಅದೇ ಸಾಹೇಬ್ರೆ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಸಾಹೇಬ್ರೆ, ನನಗೆ ಗೊತ್ತಿದ್ರೆ ನಾನ್ ನಿಮ್ಮ ಹತ್ರ ಹೇಳ್ತಿದ್ನಾ ಭೂಮಿ ಅವರು ಹೇಳ್ತಾರೆ. ಆಗ ಏನ್ ಗೊತ್ತಾ ಸಾಹೇಬ್ರೆ, ಒಂದು ಚಿಕ್ಕ ಟ್ರಂಕ್ ಇದೆ ಸಾಹೇಬ್ರೆ, ಅದು ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಿದ್ದ, ಅದು ನಂದು ಕಾಲ್ಗೆಜ್ಜೆ ಎಲ್ಲಾನು, ವಸ್ತ್ರ ಬಟ್ಟೆ ಎಲ್ಲಾನು ಕೂಡ ಲಕ್ಷ್ಮಕ್ಕನ ಮನೆಯಲ್ಲಿ ಇದೆ ಅಂತ ಭಾಗ್ಯಮ್ಮ ಹೇಳಿದ್ರು. ಆದ್ರೆ ಲಕ್ಷ್ಮಕ್ಕ ಮನೆಗೆ ಹೋದಾಗ ಬ್ಯಾಗ್ ಟ್ರಂಕ್ ಓಪನ್ ಮಾಡಿ ನೋಡಿದ್ರೆ ಏನು ಇರ್ಲಿಲ್ಲ ಸಾಹೇಬ್ರೆ, ಒಂದೇ ಒಂದು ನೆಕ್ಲೆಸ್ ಇದೆ ಸಾಹೇಬ್ರೆ, ಅದು ತುಂಬಾ ಬೆಲೆ ಬಾಳುವ ನೆಕ್ಲೆಸ್ ಅದು. ಆಗ ಅಜಿತ್ ಅವರು, ಭೂಮಿ ನೀನು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅನ್ಸ್ತಿದೆ, ನೀನು ಮೊದ್ಲೇ ನನ್ನ ಹತ್ರ ಹೇಳ್ಬೇಕಿತ್ತು. ಆಗ ಅಜಿತ್ ಅವರು, ಇವಾಗ ನಾಳೆ ಅಪ್ಪ ಅಮ್ಮನ ಆನಿವರ್ಸರಿ ಇದೆ, ಅದ್ರ ಬಗ್ಗೆ ನಾನು ನೋಡ್ಕೊಳ್ಳ ಅಥವಾ ಭೂಮಿ ಸತ್ಯ ಹೇಳಿದಾಳೆ ಅದ್ರ ಬಗ್ಗೆ ನಾನು ತಲೆ ಕೆಡ್ಸ್ಕೊಳ್ಳ? ಹಾಗಾದ್ರೆ ಭೂಮಿ ತಂದೆ ತಾಯಿ ಯಾರಿರ್ಬೋದು, ಆದ್ರೆ ಒಂದೂನು ಅರ್ಥ ಆಗ್ತಿಲ್ವಲ್ಲ. ನಾಳೆ ಒಂದ್ ಕೆಲ್ಸ ಮಾಡ್ಲಾ, ಇದೇ ಕಾನ್ಸೆಪ್ಟ್ ಇಟ್ಕೊಂಡು ಭೂಮಿ ತಂದೆ ತಾಯಿ ಯಾರು, ಮನೆಯಲ್ಲಿ ಎಲ್ಲರನ್ನು ಕೂರ್ಸ್ಕೊಂಡು ಈ ತರ ಪ್ಲಾನ್ ಮಾಡಿದ್ರೆ ಹೇಗಿರುತ್ತೆ? ಅಜಿತ್ ಅವರು ಯೋಚನೆ ಮಾಡ್ತಿರ್ತಾರೆ, ಏನ್ ಮಾಡ್ಲಿ, ಹೇಗ್ ಮಾಡೋದು, ಏನ್ ಪ್ಲಾನ್ ಮಾಡಿದ್ರೆ ಸರಿ ಹೋಗುತ್ತೆ, ಭೂಮಿ ಅವ್ರ ತಂದೆ ತಾಯಿನ ಏನಾದ್ರೂ ಮಾಡಿ ಕಂಡುಹಿಡಿಯಲೇಬೇಕು ಅಂತ ಅಜಿತ್ ಅವರು ಮನ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾರೆ. ಮತ್ತೆ ಈ ಕಡೆ ಮನೆಯವರೆಲ್ಲರೂ ಒಟ್ಟಿಗೆ ಸೇರ್ಕೊಂಡಿರ್ತಾರೆ. ಮನೆಯಲ್ಲಿ ಆನಿವರ್ಸರಿ, ಎಲ್ಲರೂ ಕೂಡ ಮನೆಯಲ್ಲಿ ಚರ್ಚೆ ಮಾಡ್ತಿರ್ತಾರೆ. ಹೌದು ಆಗ ಅಜಿತ್ ಅವರು, ಇದೇ ಒಳ್ಳೆ ಸಮಯ, ಭೂಮಿ ಯಾರು ವೀರಣ್ಣನ ಕೈಗೆ ಇವ್ರನ್ನ ಕೊಟ್ಬಿಟ್ಟು ಯಾರು ಒಪ್ಪಿಸ್ಬಿಟ್ಟು ಹೋಗಿರೋದು, ಅಥವಾ ಚಿಕ್ಕ ವಯಸ್ಸಿಂದಾನೆ ಅವರು ಮಿಸ್ ಆಗಿ ಯಾರ್ದೋ ಕೈಲಿ ಅವರು ಬೆಳೆದು ಇವಾಗ ತನ್ನ ಸ್ವಂತ ಅಪ್ಪ ಅಮ್ಮ ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ. ಆದ್ರೆ ಈಗ ಸ್ವಂತ ಅವ್ರ ಅಪ್ಪ ಅಮ್ಮ ಯಾರಿರ್ಬೋದು, ಎಲ್ಲಿರ್ಬೋದು?
ಹಾಗಂತ ಅಜಿತ್ ಅವರು ಯೋಚನೆ ಮಾಡ್ತಿರ್ತಾರೆ. ಅಲ್ಲ, ಶ್ರವಣ್ ಮಾವನ್ ಮಗಳು 3 ವರ್ಷದ ಹಿಂದೆನೆ ಅವಳು ಕಳ್ದೋಗಿದ್ಲು ಅಲ್ವಾ? ಅಷ್ಟಕ್ಕೂ ಭೂಮಿ ಏನಾದ್ರೂ ಶ್ರವಣ್ ಮಗಳು ಆಗಿರ್ಬೋದಾ ಹಾಗಂತ ಅಜಿತ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಏನ್ ಯೋಚನೆ ಮಾಡ್ತಿದ್ಯಾ ಬ್ರೋ ಅಂತ ನಚಿಕೇತ್ ಕೇಳ್ತಾನೆ. ಏನಿಲ್ಲ, ನಾಳೆ ಅಪ್ಪ ಅಮ್ಮನ ಆನಿವರ್ಸರಿ ಅಲ್ವಾ, ಏನ್ ಮಾಡೋದು, ಹೇಗ್ ಸೆಲೆಬ್ರೇಟ್ ಮಾಡೋದು, ಏನ್ ಆಕ್ಟಿವಿಟಿ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ ಅಂತ ಅಜಿತ್ ಅವರು ಹೇಳ್ತಾರೆ. ಆಗ ನಚಿಕೇತ್, ಹೌದು ಬ್ರೋ, ತುಂಬಾ ಚೆನ್ನಾಗ್ ಮಾಡ್ಬೇಕು, ತುಂಬಾ ಅವ್ರಿಗೆ ತುಂಬಾ ಸರ್ಪ್ರೈಸ್ ಆಗಿ ಖುಷಿ ಆಗ್ಬೇಕು ಬ್ರೋ, ಆ ತರ ಮಾಡ್ಬೇಕು ನಚಿಕೇತ್ ಹೇಳ್ತಾರೆ. ಆಗ ಸಂಗೀತ ಅವರು, ಏನ್ ನಚಿ, ಏನ್ ಮಾಡಕ್ ಹೊರಟಿದ್ಯಾ, ಏನು ಬೇಡ ಅಂತ ಹೇಳ್ತಾರೆ. ಆಗ ಅಜಿತ್ ಅವರು, ಇದನ್ನ ಭಾಗ್ಯಮ್ಮನ ಹತ್ರನೇ ನಾನು ಮಾತಾಡ್ಬೇಕು, ಬೇಗ ಹೋಗಿ ಅವ್ರ ಹತ್ರನೇ ನಾನು ಏನಂತ ಎಲ್ಲ ಕೇಳ್ಬೇಕು, ಇದನ್ನ ನಾನು ಅವ್ರ ಹತ್ರನೇ ತಿಳ್ಕೊಳ್ಳೋದು ಬೆಸ್ಟ್ ಅಂತ ಅಜಿತ್ ಅವರು ಯೋಚನೆ ಮಾಡ್ತಾರೆ. ಅಜಿತ್ ಅವರು ಭಾಗ್ಯಮ್ಮನ ಹತ್ರ ಬಂದು ವಿಚಾರಿಸ್ತಾರೆ. ನಿಜ ಹೇಳಿ ಅಮ್ಮ, ಭೂಮಿ ನಿಮ್ಗೆ ಹೇಗ್ ಸಿಕ್ಕಿದ್ಲು, ಹೇಗ್ ಸಿಕ್ಕಿದ್ಲು? ಭೂಮಿ ನನ್ನ ಹತ್ರ ಎಲ್ಲ ವಿಷಯನೂ ಹೇಳ್ಕೊಂಡಿದ್ದಾಳೆ. ಆಗ ಭಾಗ್ಯಮ್ಮ ಅವರು, ಹೌದು ಸಾಹೇಬ್ರೆ, ನಾನು ಭೂಮಿ ವಿಷಯದಲ್ಲಿ ತುಂಬಾನೇ ದೊಡ್ಡ ತಪ್ಪು ಮಾಡ್ಬಿಟ್ಟೆ, ನಾನು ಮೊದ್ಲೇ ಹೇಳ್ಬೇಕಿತ್ತು, ನಿಜ ಹೇಳ್ಬೇಕಂದ್ರೆ ಭೂಮಿ ನನ್ ಮಗಳೇ ಅಲ್ಲ ಹಾಗಂತ ಭಾಗ್ಯಮ್ಮ ಅವ್ರು ಹೇಳ್ತಾರೆ. ಆಗ ಅಜಿತ್ ಅವರು, ಅಲ್ಲ ಅಮ್ಮ, ನಿಮ್ಗೆ ಭೂಮಿ ಹೇಗ್ ಸಿಕ್ಕಿದ್ಲು ಅಂತ ಕೇಳ್ತಿರೋದು. ಆಗ ಭಾಗ್ಯಮ್ಮ, ಅಲ್ಲ ಸಾಹೇಬ್ರೆ, ಅವಳು 3 ವರ್ಷ ಇರುವಾಗ ಅವಳನ್ನ ನಮ್ ಕೈಗೆ ಇಟ್ಬಿಟ್ಟು ಯಾರು ಹೊರಟೋಗ್ಬಿಟ್ರು, ಮತ್ತೆ ಇನ್ನೇನು ನಮ್ಗೆ ಸರಿಯಾಗಿ ಗೊತ್ತಿಲ್ಲ, ಅವಳ ನಿಜವಾದ ತಂದೆ ತಾಯಿ ಯಾರು, ಆದಷ್ಟು ಬೇಗ ಅವಳನ್ನ ಹುಡುಕ್ಬಿಟ್ಟು ಅವ್ರ ಮಡಿಲಿಗೆ ನಾವು ಸೇರಿಸ್ಬೇಕು, ನನಗೆ ನಿನ್ ಸಹಾಯ ಬೇಕು ಸಾಹೇಬ್ರೆ ಅಂತ ಭಾಗ್ಯಮ್ಮ ಹೇಳ್ತಾರೆ. ಆಗ ಭಾಗ್ಯಮ್ಮ, ಇಲ್ಲ ಸಾಹೇಬ್ರೆ, ಅವಳು ಚಿಕ್ಕ ಮಗು ಇರ್ಬೇಕಾದ್ರೆ ಅವಳು ಯಾವ್ದೋ ದೊಡ್ಡ ಶ್ರೀಮಂತರ ಮನೆ ಮಗಳೇನೆ ಇರ್ಬೇಕು, ಯಾಕಂದ್ರೆ ಅವಳ ಕೈಯಲ್ಲಿ ಕಾಲಲ್ಲಿ ಎಲ್ಲ ಚಿನ್ನದ ಬಳೆಗಳೇ ಇತ್ತು, ಟ್ರಂಕಲ್ಲೂ ಕೂಡ ಒಂದು ಡೈಮಂಡ್ ನೆಕ್ಲೆಸ್ ಕೂಡ ಇತ್ತು, ಅದನ್ನ ಸೇಫ್ ಆಗಿ ಇಟ್ಟಿದ್ದೀನಿ. ಆದ್ರೆ ವೀರೇಂದ್ರ ಅಂದ್ರೆ ಯಜಮಾನ್ರು ಅವರು ಎಲ್ಲ ಕಡೆ ವಿಚಾರಿಸಿದ್ರು, ಭೂಮಿ ತಂದೆ ತಾಯಿ ಎಲ್ಲ ಕಡೆ ವಿಚಾರಿಸಿದ್ರು ಕೂಡ ಯಾವ್ದು ಕೂಡ ಸುಳಿವು ಸಿಕ್ತಿಲ್ಲ. ಆದ್ರೆ ಮಗುನ ತಂದ್ಕೊಟ್ಟಿದ್ದು ಒಂದು ಹೆಂಗಸು, ನೋಡೋಕೆ ಅವರು ಕೂಡ ತುಂಬಾನೇ ರಿಚ್ ಆಗಿ ಕಾಣಿಸ್ತಿದ್ರು, ತುಂಬಾ ಶ್ರೀಮಂತರಾಗಿದ್ರು. ಆದ್ರೆ ಇಷ್ಟು ವರ್ಷ ಆದ್ರೂ ಭೂಮಿ ತಂದೆ ತಾಯಿ ಯಾರು ಅಂತ ಕಂಡು ಹಿಡಿಯಕ್ಕೆ ಆಗ್ಲಿಲ್ಲ ಸಾಹೇಬ್ರೆ ಅಂತ ಭಾಗ್ಯಮ್ಮ ಹೇಳ್ತಾರೆ. ಸಾಹೇಬ್ರೆ, ಭೂಮಿ ತಂದೆ ತಾಯಿ ಹುಡ್ಕೋದಕ್ಕೆ ಹೋದಾಗ್ಲೇನೆ ನಮ್ಮ ಯಜಮಾನ್ರನ್ನ ಸಾಯಿಸಿದ್ದು ಅನ್ಸುತ್ತೆ, ಭೂಮಿ ವಿಷಯ ಹುಡ್ಕೋದ್ ಹೋದಾಗ್ಲೇನೆ ಅವರು ಸಾಯಿಸಿದ್ದು. ಅದನ್ನು ಕೇಳಿಸ್ಕೊಂಡ ಅಜಿತ್ಗೆ, ಹೌದು ಭೂಮಿನೂ ಕೂಡ ಸಾಯಿಸೋದಕ್ಕೆ ಯಾರೋ ಹೊಂಚಾಕಿದ್ರು, ಭೂಮಿ ಅಂದ್ರೆ ಯಾರಿಗೋ ಗೊತ್ತು, ಯಾರಿಗೋ ಗೊತ್ತಿದ್ದೆ ಈ ತರ ಮಾಡ್ತಿದ್ದಾರೆ. ಅಜಿತ್ಗೆ ಮನ್ಸಲ್ಲೇನೆ ಈ ತರ ಯೋಚನೆ ಶುರುವಾಗುತ್ತೆ. ಹಾಗಾದ್ರೆ ಭೂಮಿನೇ ಮನಸ್ವಿನಿ ಆಗಿರ್ಬೋದಾ? ಮನಸ್ವಿನಿ ಅಂತಾನೆ ಭೂಮಿನೇ ಸಾಯಿಸೋದಕ್ಕೆ ಅಂತ ಹೊಂಚಾಕ್ತಾ ಇದಾರ, ಏನಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಅಜಿತ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಈ ಕಡೆ ಭೂಮಿ ಸಾಹೇಬ್ರೆ ಅಂತ ರೂಮಿಗೆ ಬರ್ತಾರೆ. ಆಗ ಅಜಿತ್ ಅವರು, ಭೂಮಿ ನಿನ್ನ ಹತ್ರ ನೆಕ್ಲೆಸ್ ಇದೆ ಅಂತ ಹೇಳ್ದಲ್ಲ, ಅದು ಎಲ್ಲಿದೆ ಅಂತ ಕೇಳ್ತಾರೆ. ಆಗ ಭೂಮಿ ಯಾಕೆ ಸಾಹೇಬ್ರೆ ಅಂತ ಕೇಳ್ತಾರೆ. ಆಗ ಅಜಿತ್ ಅವರು ಒಂದ್ ಸ್ವಲ್ಪ ತಂದ್ಕೊಡು. ಆಗ ಭೂಮಿ ಅವರು ಅಜಿತ್ ಕೈಗೆ ನೆಕ್ಲೆಸ್ ಅನ್ನು ತಂದು ಕೊಡ್ತಾರೆ. ಆಗ ಅಜಿತ್ ಅವರು ಆ ನೆಕ್ಲೆಸ್ ನ ಇಟ್ಕೊಂಡು ನೋಡ್ತಾ ಇರ್ತಾರೆ. ಅಯ್ಯೋ, ಇದನ್ನ ನಾನು ಎಲ್ಲೋ ನೋಡಿದ್ದೀನಲ್ಲ, ಎಲ್ಲಿ ಎಲ್ಲಿ ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ಭೂಮಿ, ಏನ್ ಸಾಹೇಬ್ರೆ ಏನಾಯ್ತು, ಏನ್ ಯೋಚನೆ ಮಾಡ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಅಜಿತ್ ಅವರು, ಭೂಮಿ ಇದನ್ನ ನೆಕ್ಲೆಸ್ ನಾನು ಯಾರ್ದೋ ಕತ್ತಲ್ಲಿ ನೋಡಿರೋ ತರ ಇದೆ, ಯಾರ್ದು ಅಂತ ಗೊತ್ತಾಗ್ತಿಲ್ವಲ್ಲ. ಆಗ ಭೂಮಿ, ಸಾಹೇಬ್ರೆ ಇದು ನಾನ್ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಹಾಕೊಂಡಿದ್ದ ನೆಕ್ಲೆಸ್, ಇವಾಗ ನೀವು ಯಾರ ಕತ್ತಲ್ಲಿ ನೋಡಿರೋದು ಸಾಧ್ಯ ಅಂತಾರೆ. ಆಗ ಅಜಿತ್ ಅವರು, ಇಲ್ಲ ಭೂಮಿ, ನಾನು ಇದು ಹತ್ರದಿಂದನೇ ನಾನು ಯಾರೋ ಹಾಕೊಂಡಿರೋದನ್ನ ನಾನು ನೋಡಿದೀನಿ, ಹತ್ರದವರೇ ಯಾರೋ ಹಾಕೊಂಡಿದ್ರು, ಯಾರು ಅಂತ ನನಗೆ ಸರಿಯಾಗಿ ನೆನಪಾಗ್ತಿಲ್ಲ.
ಯಾರಿರ್ಬೋದು ಯಾರಿರ್ಬೋದು ಅಂತ ಅಜಿತ್ ಅವ್ರಿಗೆ ಸಡನ್ ಆಗಿ ದೇವಯಾನಿ ಅವ್ರು ನೆನಪಾಗ್ತಾರೆ. ಇದು ಖಂಡಿತವಾಗ್ಲೂ ದೇವಯಾನಿ ಅತ್ತೆದೆ ಅಂತ ಅನ್ಸುತ್ತೆ ನಂಗೆ. ದೇವಯಾನಿ ಅತ್ತೆನೇ ಇದುದು ಅಂತ ಅನ್ಸುತ್ತೆ. ಅವ್ರ ಮೇಲೆ ನನಗೆ ಅನುಮಾನ ಬರ್ತಿದ್ಯಲ್ಲ, ದೇವಯಾನಿ ಅತ್ತೆನೇ ಆಗಿರ್ಬೋದಾ ಮಾಡ್ಕೊಂಡಿರ್ತಾರೆ. ನಂಗನ್ಸುತ್ತೆ ಭೂಮಿನೇ ಮನಸ್ವಿನಿ ಆಗಿರ್ಬೋದಾ? ಹಾಗಾದ್ರೆ ಭಾಗ್ಯಮ್ಮ ಅವ್ರು ಹೇಳೋ ಪ್ರಕಾರ ಭೂಮಿ ಅವರು 3 ವರ್ಷ ಇದ್ದಾಗ ಅವರು ಕಳ್ದೋಗಿರೋದು, ಯಾರೋ ಅವ್ರ ಕೈಗೆ ಕೊಟ್ಟಿ ಹೋಗಿದ್ದಾರೆ. ಅದು ಅಲ್ದರ ಶ್ರವಣ್ ಮಾವನ್ ಮಗಳು ಕೂಡ 3 ವರ್ಷ ಇದ್ದಾಗನೇ ಅವಳು ಕಳ್ದೋಗಿರೋದು. ಅದಕ್ಕೂ ಇದಕ್ಕೂ ಏನೋ ಸಂಬಂಧ ಇದೆ ಅಂತ ನನಗೆ ತುಂಬಾ ಅನಿಸ್ತಾ ಇದೆ. 100ಕ್ಕೆ 100 ನಂಗೆ ಸತ್ಯ ಅನ್ನಿಸ್ತಿದೆ. ಶ್ರವಣ್ ಮಾವನ್ ಮಗಳೇ ಭೂಮಿ ಆಗಿರ್ಬೋದು. ನಂಗೆ ಯಾಕೋ ಭೂಮಿನೇ ಮನಸ್ವಿನಿ ಅಂತ ಅನ್ನಿಸ್ತಿದೆ. ಸಾಕು, ನಂಗಿಷ್ಟು ಪ್ರೂಫ್ ಇದ್ರೆ ಸಾಕು, ಇಷ್ಟು ಪ್ರೂಫ್ ಸಿಕ್ಕಿದೆಯಲ್ಲ ಸಾಕು, ಶ್ರವಣ್ ಮಾವನ್ ಮಗಳು ಭೂಮಿನೇ ಅಂತ ನನಗೆ ತುಂಬಾನೇ ಅನ್ನಿಸ್ತಿದೆ. ಶ್ರವಣ್ ಮಾವನ್ ಮಗಳು ಭೂಮಿನೇ ಅಂತ ಎಲ್ಲರ ಮುಂದೆ ಸತ್ಯ ಬಿಚ್ಚಿರ್ತಾರ ಅವರು? ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನಿಮಗೆ ಪೂರ್ತಿ ಇಷ್ಟವಾದಲ್ಲಿ ನಿಮಗೆ ಹಾಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ friends. Thank you for watching.